ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. 2 ದಿವಸ ವಿಡಿಯೋ ಬರಲಿಲ್ಲ. ಅದಕ್ಕಿಂತ ಮುಂಚೆನೇ ಎಲ್ರಿಗೂ ನಾನು ಒಂಚೂರು ಇನ್ಫಾರ್ಮ್ ಮಾಡೇ ಬಿಟ್ಟಿದ್ದೆ, ಹೇಳಿದ್ದೆ ನಾನು ಒಂದು 4-5 ದಿವಸ ಊರೊಳಗೆ ಇರಂಗಿಲ್ಲ ಅಂಥೇಳಿ. ಈಗೂ ಕೂಡ ಬೇರೆ ಊರಿನಿಂದನೇ ವಾಯ್ಸ್ ಓವರ್ ಮಾಡಿ ಹಾಕ್ಲಿಕತ್ತೀನಿ ನೋಡ್ರಿ. ಅದಕ್ಕೆ ಊರಿಗೆ ಹೋಗ್ಬೇಕಾದ್ರೆ ಒಂಚೂರು ಚೂರು ಚೂರು ತಯಾರಿ ಇರ್ತದಲ್ರಿ. ಹಂಗೆ ನಾ ಏನು ಮಾಡ್ಕೊಳಿಕತ್ತೀನಿ ಅಂತೀರೇನ್ರಿ? ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೊಳಿಕತ್ತೀನಿ ರೀ. ಯಾಕಂದ್ರೆ ಈಗೆಲ್ಲ ಊರಿಗೆ ಅದು ಹೋಗ್ತೀವಿ, ಸರಿಯಾಗಿ ಊಟ ಆಗ್ತದೋ ಇಲ್ಲೋ, ಆಮೇಲೆ ಅದ್ರ ಸಲುವಾಗಿ ಎಲ್ರಿಗೂ ಒಂದು energeticladdu ಅಂದ್ರೆ ಇದು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಒಂದು ಉಂಡೆ ತಿಂದ್ಬಿಟ್ರೆ ಊಟ ಸರಿಯಾಗಿ ಆಗಲಿಲ್ಲ ಅಂದರೂ ನಡೀತದ, ಊಟ ಮಾಡಲಿಲ್ಲ ಅಂದರೂ ನಡೀತದ. ಅದ್ರ ಸಲುವಾಗಿ ಮನುಕ, ಗೋಡಂಬಿ, ಅಕ್ರೂಟ, ಬದಾಮ ಮತ್ತು ಕಮಲದ ಬೀಜ ಇವನ್ನ ಎಲ್ಲನೂ ಹಾಕಿ, ಅಂಜೂರ ಹಣ್ಣು ಎಲ್ಲ ರೀ, ಎಲ್ಲ ಡ್ರೈ ಫ್ರೂಟ್ಸ್ ಏನೇನವ ಅಷ್ಟೂ ಡ್ರೈ ಫ್ರೂಟ್ಸ್ ತುಪ್ಪದೊಳಗೆ ಮೊದ್ಲು ಚೆಂದಾಗಿ ಹುರ್ಕೊಂಡೇರಿ. ಇವಿಷ್ಟು ಚೆಂದಾಗಿ ಭಾಳ ಹೊತ್ತು ತನಕ ಅಲ್ರಿ, ಹೊತ್ತು ಹಂಗಲ್ಲ, ಸ್ವಲ್ಪ ಒಂದು ಎರಡೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೊಂಡೆ. ಮತ್ತು ಇದಕ್ಕೇನು ಹಾಕ್ತೀನಿ ಉಂಡಿಗೆ ಅಂತೀರೇನ್ರಿ? ಯಾವುದೋ ಬೆಲ್ಲ ಸಕ್ರೆ ಏನೂ ಆ್ಯಡ್ ಮಾಡಂಗಿಲ್ರಿ. ಸೀಡ್ಲೆಸ್ ಖರ್ಜೂರ್ ತೊಗೊಂಡು ಬಂದಿರ್ತೀವಿ ರೀ. ಖರ್ಜೂರ್ ಹಣ್ಣು, ಖರ್ಜೂರ್ ರೀ, ಡೇಟ್ಸ್ ಅಂಥೇಳಿ ಏನಂತೀವಿ, ಅವನ್ನ ಚೆಂದಾಗಿ ಎಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಬೇಕಾದ್ರೆ ಮಾತ್ರ ಮಿಕ್ಸಿ ಶಾರ್ಪ್ ಇರ್ಬೇಕ್ರೆ, ಇದ್ರೆ ಚಲೋ ಆಗ್ತದೆ. ಈಗೇನದ ಕಮಲದ ಬೀಜ ನೀವು ಹಾಕಿದ್ರೂ ಬರ್ತದ, ಬಿಟ್ಟರು ಬರ್ತದ ರೀ. ಯಾಕಂದ್ರೆ ಇವು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದ್ರೆ ನಡು ನಡು ಒಂದು ಸ್ವಲ್ಪ ಬಿರುಸನ್ನು ಬಾಯೊಳಗೆ ಬರ್ತಾವೆ, ಅದು ಬಿಟ್ರೆ ನಡೀತದ. ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಆದ್ರೆ ಈ ಕಮಲದ ಬೀಜ ಇಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ರೆ, ಈಗೆಲ್ಲರೂ ಬೆನ್ನು ಹರಿತಿರ್ತದೆ, ಬೆನ್ನು ನೋಯುತ್ತದ, ಕಾಲು ಹರಿತಾವ, ಹಿಂಗೆಲ್ಲ ಸಮಸ್ಯೆಗಳು ಒಂದೊಂದೊಂದೊಂದು ಹೇಳ್ತಿರ್ತಾರಲ್ರಿ. ಅದಕ್ಕೆಲ್ಲ ರಾಮಬಾಣ ನೋಡ್ರಿ. ಅದಕ್ಕೆ ಡ್ರೈ ಫ್ರೂಟ್ಸ್ ಅಂತೂ ಎಲ್ಲದಕ್ಕೂ ಒಳ್ಳೆಯದೇ ಅದು. ಒಂದು ವಿಟಾಮಿನ್ ಎ ಅನ್ರಿ, B12 ಅನ್ರಿ, B6 ಅನ್ರಿ, ಕ್ಯಾಲ್ಶಿಯಮ್ ಅನ್ರಿ, ಎಲ್ಲನೂ ಒಂದೊಂದು ಡ್ರೈ ಫ್ರೂಟ್ಸ್ ಒಳಗೆ ಒಂದೊಂದು ಇರ್ತಾವೆ. ಹೀಗಾಗಿ ದಿನ ಬರೇ ಒಂದೇ ಉಂಡಿ ತಿಂದ್ರೆ ಸಾಕು, ಎಲ್ಲಾನು ಎಲ್ಲ ಪೋಷಕಾಂಶಗಳು ನಮ್ಮ ಬಾಡಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಸಿಗ್ತಾವೆ ನೋಡ್ರಿ. ಅದ್ರ ಸಲುವಾಗಿ ಎಲ್ಲರ ಊರಿಗೆ ಹೊಂಟ್ರೆ ಅಷ್ಟೇ ಇವನ್ ಮಾಡ್ಕೋಬೇಕಂತೇನಿಲ್ಲ. ಮತ್ತು ದಿನನಿತ್ಯನೇ ನಾನಂತೂ ಈಗ ದಿನನಿತ್ಯನೇ ಇವನ್ನ ಮಾಡಿಡಬೇಕು. ಆ್ಯಕ್ಚುಲಿ ಇವನ್ನೆಲ್ಲ ತಂದು ಇಟ್ಟ ನಾನು ಒಂದು ತಿಂಗಳ ಆಯ್ತು ರೀ ಮನೆಯೊಳಗೆ ಡ್ರೈ ಫ್ರೂಟ್ಸು. ಈಗ ಸಮಯ ಬಂತು ನೋಡ್ರಿ ಇದು. ಅದಕ್ಕೆ ಊರಿಗೆ ಹೊಂಟೇವಿ ಹೆಂಗೂ, ಮತ್ತು ಒಂದಿಷ್ಟು ಇವನು ಉಂಡೆ ಮಾಡ್ಕೊಂಡು ಬಿಡ್ಲ್ಯಾ ಅಂತ ತಿಳ್ಕೊಂಡು ಒಂದಿಷ್ಟು ಉಂಡೆ ಮಾಡಿಕೊಂಡು ಇಟ್ಕೊಳಿಕತ್ತೀನಿ ನೋಡ್ರಿ.
ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ಯಾವ್ರಿ. ಎಲ್ಲಾನು ಮಿಕ್ಸಿ ಮಾಡಿ ಚೆಂದಾಗಿ ಅದ್ರೊಳಗೆ ಬೇಕಂದ್ರೆ ಒಂದು 2 ಸ್ಪೂನ್ ತುಪ್ಪ ಹಾಕಿ ಕಟ್ಟಿ ಬಿಡೋದ್ರಿ. ಮಸ್ತ್ ಆಗ್ತದ್ರಿ. ಇದೇನು ಹಣ ಮಾಡಬೇಕಪ್ಪ, ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕಬೇಕು ಅಂಥದ್ದು ಏನೂ ಇಲ್ಲ ನೋಡ್ರಿ. ಬರೇ ಮಿಕ್ಸಿ ಮಾಡೋದು, ಮೊದ್ಲು ಒಂಚೂರು ಚೆಂದಾಗಿ ತುಪ್ಪದೊಳಗೆ ಹುರ್ಕೊಳ್ಳೋದ್ರಿ, ಆಮೇಲೆ ಮಿಕ್ಸಿ ಮಾಡೋದು, ಚೆಂದಾಗಿ ಕಟ್ಟಿ ಬಿಡೋದು ನೋಡ್ರಿ. ಈಗ ನಾನು ಕಟ್ಟಿ ಉಂಡೆ ಕಟ್ಟಿ ತೋರಿಸ್ತೀನಿ. ಯಾವುದೂ ಬಿರ್ಸಂಗಿಲ್ಲ, ಹಾರ್ಡ್ ಇರಂಗಿಲ್ಲ, ಏನೂ ಇರಂಗಿಲ್ಲ, ಮತ್ತು ಉಂಡೆ ಆಗಂಗಿಲ್ಲ ಅನ್ನೋ ಹಂಗಿಲ್ಲ, ಅಷ್ಟು ಮಸ್ತ್ ಉಂಡೆ ರೆಡಿ ಆಗ್ತವೆ. ಈಗ ನೋಡ್ರಿ, ಮತ್ತು ಇದ್ರೊಳಗೆ ನಾ ಒಂದು 2 ಸ್ಪೂನು ಜೋನಿ ಬೆಲ್ಲ ಹಾಕೀನಿ. ಇದಕ್ಕೆ ಹಾಕ್ಬೇಕಂತ ಏನು ಇಲ್ಲರಿ, ಅದು ಬೇಕು ಸ್ವೀಟ್ ಇನ್ನೊಂಚೂರು ಇರಲಿ ಅಂತ ತಿಳ್ಕೊಂಡು ನಾ ಒಂದು 2 ಅಥವಾ 3 ಸ್ಪೂನ್ ಇಷ್ಟ ರೀ, ಮತ್ತು ಹೆಚ್ಚಿಗೇನೂ ಇಲ್ಲ, ಹಾಕದಿದ್ರೂ ನಡೀತದ್ರಿ. ಈಗೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ಇಟ್ಬಿಡೋಣ್ರಿ. ನೋಡ್ರಿ, ಉಂಡೆ ಅಂತೂ ಸೂಪರಾಗಿ ಆಗ್ಯಾವ. ಈಗ ಇಷ್ಟೆಲ್ಲ ಮಾಡಿಕೊಂಡು ಯಾವ ಊರಿಗೆ ಹೊಂಟ್ರಿ ಅಂತ ಹೇಳಿ ಕೇಳೇ ಕೇಳ್ತೀರಿ, ನಾನು ಹೇಳಾರ್ದ ಇರಂಗೇ ಇಲ್ಲ. ಈಗ ನೋಡ್ರಿ, ನಾವು ಬಿಜಾಪುರ ರೈಲ್ವೆ ಸ್ಟೇಷನ್ನಾಗ ಇದ್ದೀವಿ. ಟ್ರೈನ್ ಬಂತು, ನಾವೀಗ ಸೊಲ್ಲಾಪುರಕ್ಕೆ ಹೊಂಟೀವ್ರಿ. ಅಲ್ಲಿ ವಿಜಯವಾಡಕ್ಕೆ ಬರ್ತೀವ್ರಿ. ಸೊಲ್ಲಾಪುರದಿಂದ ವಿಜಯವಾಡಕ್ಕೆ ಬರ್ತೀವಿ. ಇಲ್ಲಿ ಸೊಲ್ಲಾಪುರದಿಂದ ನಮಗೆ ರಾತ್ರಿ 10 ಗಂಟೆಗೆ ಟ್ರೈನ್ ಇತ್ತು ರೀ. ಹೀಗಾಗಿ 10 ಗಂಟೆ ಟ್ರೈನಿಗೆ ಎಲ್ಲರೂ ನಿಂತೀವಿ. ಒಂದಿಷ್ಟು ಮಂದಿ ಗ್ರೂಪ್ ನಮ್ಮದು ಎಲ್ಲರೂ. ಮತ್ತು ನನ್ನ ಫ್ರೆಂಡ್ ಜಯಲಕ್ಷ್ಮಿ, ನೀವು ಆಲ್ರೆಡಿ ನೋಡಿರಿ ಇವ್ರನ್ನ ನಮ್ಮ ಮನೆಯ ಅಷ್ಟೋತ್ತರದೊಳಗೆ ಅವರೇ ಹೊಂಟಿದ್ರು. ಹೀಗಾಗಿ ಬರ್ತೀರೇನೋ ಅಂತ ಕೇಳಿದರು. ಹಾಗಾಗಿ ನಾವು ರೆಡಿ ಆದ್ವಿ. ಮತ್ತು ಮಕ್ಕಳಿಗೂ ಕೂಡ ರಜಾ ಹಾಕಿದ್ರು, ನಾನು ರಜಾ, ನಮ್ಮ ಮನೆಯವರು ರಜಾ ಹಾಕಿ ಧೈರ್ಯ ಮಾಡಿ ಹೊಂಟೀವಿ ನೋಡ್ರಿ. ಖರೇಂದ್ರ ನಾವು ಎಲ್ಲ ಸ್ಕೂಲ್ ಅದು ಇದ್ದಾಗ್ರಿ ಇಷ್ಟು ವರ್ಷ ಎಲ್ಲಿಯೂ ಹೋಗಿಲ್ರಿ. ಬರೇ ಸ್ಕೂಲು, ಟ್ಯೂಷನ್ನು, ಮತ್ತು ಮನೆ ಒಳಗೆ ಕೆಲಸ, ಅದು ಇದು ಅನ್ಕೋತ, ಮತ್ತು ಮಕ್ಕಳ ಸ್ಕೂಲು, ಹೀಗಾಗಿ ಎಲ್ಲಿ ಹೋಗತ್ತಿದ್ದಿಲ್ರಿ. ನೋಡ್ರಿ, ವಿಜಯವಾಡ ಒಳಗೆ ಟಿಫನ್ ಮಾಡ್ಲಿಕತ್ತಿದ್ವಿ. ಅಲ್ಲಿ ನಮಗೆ ತಿರುಪತಿ ಪ್ರಸಾದ ಎಲ್ರಿಗೂ ಸಿಕ್ತು, ಅಹೋ ಭಾಗ್ಯ. ಯಾಕಂದ್ರೆ ಏನೋ ಒಂದು ದೇವರ ಇದ್ರೊಳಗೆ ಇವೆಲ್ಲ ಒಳ್ಳೆಯ ಲಕ್ಷಣಗಳು. ಈಗೇನದ ಎಲ್ಲರೂ ಟಿಫಿನ್ ಮಾಡ್ಲಿಕತ್ತೀವ್ರಿ. ಮತ್ತು ಊಟದ ವಿಡಿಯೋ ಒಂದು ಮಾಡೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ನಿಮಗೆ ಎಲ್ಲೆಲ್ಲಿ ಹೋದೆ, ಎಲ್ಲಿ ಹೊಂಟೀನಿ ಅನ್ನೋದನ್ನು ಹೇಳಲಿಕತ್ತೀನಿ. ಟಿಫಿನ್ ಮಾಡ್ಲಿಕತ್ತೀವಿ. ಈಗ ಟಿಫಿನ್ ಆದ ತಕ್ಷಣ ನಾವು ಇಲ್ಲಿಂದ ಭುವನೇಶ್ವರಕ್ಕೆ ಹೋಗ್ತೀವಿ ನೋಡ್ರಿ. ಟ್ರೈನ್ ಅದ ರಾತ್ರಿ ರೀ, ಇವತ್ತು ರಾತ್ರಿನೇ ಭುವನೇಶ್ವರ ಟ್ರೈನಿಗೆ ಹೋಗ್ತೀವಿ. ಮತ್ತು ವಿಜಯವಾಡ ಒಳಗೆ ಎಲ್ಲಿ ಇಳ್ಕೊಂಡಿದ್ರಿ ಅಂತೀರೇನ್ರಿ? ಅಲ್ಲಿ ಉತ್ತರಾದಿ ಮಠದೊಳಗೆ ಅರೇಂಜ್ ಮಾಡಿದ್ರಿ. ಹೀಗಾಗಿ ಟಿಫಿನು ಊಟ ಅಲ್ಲೇ ಮುಗಿಸ್ಕೊಂಡು ಈಗೇನದ ಮತ್ತು ವಿಜಯವಾಡ ಕಡೆ ನಮ್ಮ ಪ್ರಯಾಣ ನಡೀತು ನೋಡ್ರಿ. ಮತ್ತು ರೈಲ್ವೆ ಸ್ಟೇಷನಿಗೆ ಬಂದು ನಿಂತ್ವಿ. ಮತ್ತು ರೈಲ್ವೆ ಸ್ಟೇಷನ್ಯಾಗ ಎಷ್ಟು ಜನರು ಅಂತಂದ್ರೆ ನಮ್ಮ ಮತ್ತು ಎಲ್ಲ ಕಡೆಯಿಂದ ಹುಬ್ಳಿಯಿಂದ ಬಂದಿದ್ದರು ರೀ. ಅವರು ಕೂಡ ಇಲ್ಲೇ ಬರೋರಿದ್ರು. ಎಲ್ಲಿ ಹೊಂಟೀನಿ ಅಂತೀರೇನ್ರಿ? ಈಗ ವಿಜಯವಾಡ ಆದ ತಕ್ಷಣ ಜಗನ್ನಾಥಪುರಿ ಕಡೆ ಪ್ರಯಾಣ ನಡೆಸೀವಿ ನೋಡ್ರಿ. ಜೈ ಜಗನ್ನಾಥ.
ಜೈ ಜಗನ್ನಾಥ.
ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿರಲಾದರದಿ ಕೇಳುವುದು, ಆದರದಿ ಕೇಳು. ಭೂಸಲಿಲ ಶಿಖಿ ಪವನ ಭೂತಾಕಾಶದೊಳಗೈದೈದು ತನ್ಮಾತ್ರಾ ಸಹಿತ ಒಂದಧಿಕ ಪಂಚ ಷಡ್ವರ್ಣ ವೇದ್ಯ. ಈ ಶರೀರದಿ ವ್ಯಾಪಿಸಿದ್ದು ಸುರಾಸುರರಿಗೆ ನಿರಂತರದಲ್ಲಿ ಸುಖಾಸುಖಪ್ರದನಾಗಿ ಆಡುವ ದ್ವೇಷಿ ಪರ ಬಡಿವ, ದ್ವೇಷಿ ಪರ ಬಡಿವ. ಪ್ರಣವ ಪ್ರತಿಪಾದ್ಯ ತ್ರಿನಾಮದಿ ತನುವಿನೊಳು ತ್ರಿಸ್ಥಾನಗ ನಿರುದ್ಧನು ತ್ರಿಪಂಚ ಏಕವಿಂಶತಿ ಚತುರವಿಂಶತಿಗ ಎನಿಸಿ 72,000 ಇನಿತು ನಾಡಿಗಳೊಳು ನಿಯಾಮಿಸಿ ತಿರಗ ಭಕ್ತಿಗ ಲೋಕದೊಳು ಸರ್ವತ್ರ ಬೆಳಗುವನು, ಸರ್ವತ್ರ ಬೆಳಗುವನು. ದೇವಲಿಂಗ ನಿರುದ್ಧ ಸ್ಥೂಲ ಕಳೇಬರಗಳೊಳು ವಿಶ್ವದುರಗ ಗ್ರೀವ ಮೂಲೆ ಶಾತುಕತ್ರಯ ಹಂಸ.
ಇಂದ್ರವೀಂದ್ರ ಭವೇಂದ್ರ ಮುಖವಿನುತ ನೀರಜ ಭಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದೆಮಗೆ ಸಂತಿ ಮಗೆ ಮಂಗಲವ.
ವಿಮಲ ಗುಣ ರೂಪಗಳನಾಲೋಚನದಿ ಭಾರತ ನಿಗಮತತಿಗಳ
ಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷದಿಂ ಪೊಗಳಿ
ಬಗೆ ತ್ರಿಗುಣಮಾನಿ
ಮಹಾಲಕುಮಿ ಸಂತೈಸಲನು ದಿನವು,
ಸಂತೈಸಲನು ದಿನವು ನಿರುಪಮಾನಂದಾತ್ಮಭವ ನಿರ್ಜರ.
ಇಲ್ಲಿ ಬಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಮುಂದೆ ಊಟ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಜನ ಸಾಗರ. ಎಲ್ಲರೂ ಊಟ ಎಲ್ಲ ಆದಮೇಲೆ ಒಂದಿಷ್ಟು ರೆಸ್ಟು, ಯಾಕಂದರೆ ಎಲ್ಲರೂ 2 ದಿವಸದಿಂದ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಹೈರಾಣಾಗಿದ್ದರು, ಎಲ್ರಿಗೂ ಗುರ್ತೇ ಅದ. ಒಂದು 2 ತಾಸು ರೆಸ್ಟ್ ಮಾಡಿ ಮುಂದೆ ಎಲ್ಲಿ ಹೊಂಟ್ವಿ ಅಂತೀರೇನ್ರಿ? ನೋಡ್ರಿ, ನಾವು ಇಳ್ಕೊಂಡಿದ್ವಲ್ಲ ಉತ್ತರಾದಿ ಮಠ, ಇಲ್ಲಿ ಪುರಿ ಜಗನ್ನಾಥ ಒಳಗೆ ಎದುರಿಗೇನೆ ಪುಷ್ಕರಣಿ. ಇದು 4 ಗಂಟೆಗೆ ರೀ ಸಿನ್ರಿ. ಇಷ್ಟ ಆದ ತಕ್ಷಣ ಜಗನ್ನಾಥ ಪುರಿ ಕಡೆ ಒಂದು ರೌಂಡ್ ಹೋಗಿ ಬರೋಣ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಬರೋಣ್ರಿ. ಇಷ್ಟು ಚಂದ, ಇಷ್ಟು ಆನಂದ, ಅದು ಹೇಳಲಿಕ್ಕೆ ಆಗಂಗಿಲ್ಲ, ವರ್ಣಿಸ್ಲಿಕ್ಕೆ ಆಗಂಗಿಲ್ಲ, ಅಷ್ಟು ಖುಷಿ ಆಗ್ತದ್ರಿ. ಜೈ ಜಗನ್ನಾಥ.
ಪಾಸ್ ಮಾಡಿ ಅವ್ರಿಗೆ ಹೇಳಂತ ಎಲ್ಲರೂ ಹಾಯ್ ಮಾಡಿ.
ಜಗನ್ನಾಥ ಗುಡಿ ಏನದಲ್ರಿ, ನಾವು ಎಲ್ಲಿ ಇಳ್ಕೊಂಡಿದ್ವಿ ಅಲ್ಲಿಂದ ಒಂದು 1.5 ಕಿಲೋಮೀಟ್ರು, ಭಾಳ ದೂರ ಏನು ಇರಲಿಲ್ಲ ರೀ. ಬಹಳ ಅಂದ ಎಷ್ಟು ಖುಷಿ ಅನ್ನಿಸ್ತು ಏನೋ. ನಂದು ಟ್ಯೂಷನ್ ಅನ್ರಿ, ಸ್ಕೂಲ್ ಅನ್ರಿ, ಎಲ್ಲ ಏನೂ ಲಕ್ಷ್ಯ ಇದ್ದಿದ್ದಿಲ್ಲ ನೋಡ್ರಿ ಮನೀದು. ಅಷ್ಟು ಎಲ್ಲೋ ಹೋಗ್ಬಿಟ್ಟೇವೇನೋ ಅಂತ ಅನಿಸ್ಬಿಟ್ಟಿತ್ತು, ಅಷ್ಟು ಖುಷಿ ಆಯಿತು. ಈಗೇನದ ಜಗನ್ನಾಥನ ಗುಡಿ ಕಡೆ ಹೋಗುಣ್ರಿ. ಹೋಗಿ ಒಂದಿಷ್ಟು ವಿಷಯಗಳು ನಾಳಿನ ವಿಡಿಯೋದೊಳಗೆ ಡಿಸ್ಕಸ್ ಮಾಡೋಣಂತ. ಈಗ ನೀವು ಕೂಡ ನಮ್ಮ ಜೊತೆ ಪುರಿಗೆ ಬರ್ರಿ, ಎಲ್ಲರೂ ಎಂಜಾಯ್ ಮಾಡಿರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನೋಡಿದ್ರಲ್ಲ, ಇನ್ನೂ ಬಹಳಷ್ಟು ಬಹಳಷ್ಟು ನೋಡೋದದ. ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೀಟಾಗಿ. ಮತ್ತು ಅರ್ಧಂಬರ್ಧ ತೋರಿಸೋದ್ರಿಂದ ನಿಮಗೂ ಕರೆಕ್ಟಾಗಿ ಗೊತ್ತಾಗಂಗಿಲ್ಲ. ಹಾಗಾಗಿ ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.